ಹಾಯ್ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಿದ್ರಿ ಅಂತ ಅಂದ್ಕೊತೀನಿ. ಮತ್ತು ಈಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಮುಗೀತು, ನೀರು ಕಟ್ಟೋದು ಹಾಕಿದ ಮೆಕ್ಕಿಜೋಳಕ್ಕೆಲ್ಲ ಮುಗ್ದೈತೆ. ಅಲ್ಲವರೆಗೂ ಬಿಡಬೇಕಿತ್ತು, ಅಲ್ಲವರೆಗೂ ಬಿಟ್ಟಿದ್ದೀನಿ. ಈಗ ಇಲ್ಲಿ ಆಫ್ ಮಾಡಿಕೊಂಡು ನಮ್ಮ ಮನೆ ಹತ್ರ ದನದ ಕೊಟ್ಟಿಗೆಗೆ ನೀರು ಬಿಟ್ಕೊಂಡಿದ್ದೀನಿ. ಇಲ್ಲಿ ಆಫ್ ಮಾಡಿದ್ರೆ ಅಲ್ಲಿ ಹೋಗುತ್ತೆ. ಬನ್ನಿ. ತೋರಿಸ್ತೀನಿ ಬನ್ನಿ. ಇನ್ನು ಹುಲ್ಲು ಬೇರೆ ಕುಯ್ದಿಲ್ಲ ಹಸುಗಳಿಗೆ, ಸಂಜೆ ಹುಲ್ಲು ಕುಯ್ಬೇಕು. This cow house ಅಂದರೆ ಹಸುಗಳಿರುವ ದನದ ಕೊಟ್ಟಿಗೆ ಬ್ರೋ. ಇದೇ ದನದ ಕೊಟ್ಟಿಗೆ ಹಸುಗಳಿಗೆ. ಇದು ಬೇರೆ ಮಶ್ರೂಮ್, ಇದು ವೇಸ್ಟ್ ಆಗಿರೋದನ್ನ ತೊಗೊಂಬಂದು ಹಾಕಿರುತ್ತೆ ಅಷ್ಟೆ. ಇಲ್ಲಿದೆ ನೋಡಿ, ಈ ಮೇಕೆಗಳಿದೆ, ಮೇಯ್ತಾ ಇದ್ದಾವೆ. ಇವು ಮೇಕೆಗಳು. ಒಂದು ವಾತ ಬಿಳಿ ಇದೆಯಲ್ಲ, ಎದ್ದ ನೋಡಿ, ನೋಡ್ತಾವೆ ನೋಡಿ ಅವನೇ. ಹಾಯ್ ಎಲ್ಲ ಹಾಯ್ ಹೇಳಿ, ಹಾಯ್ ಹಾಯ್ ಹೇಳಿ ಇಲ್ಲಿ ಎಲ್ಲ ನೋಡಿ ಇಲ್ಲಿ. ಹಾಂ, ಸಾಕು ಸಾಕು ಸಾಕು. ಇದು ಒಂದು ಚಿಕ್ಕದು, ಇದು ಇವೆರಡು ಅವೆರಡು. ಹಾಯ್ ಹಾಯ್ ಹೇಳ್ರಿ, ಹಾಯ್ ಹೇಳಿ. ಹಾಂ, ಸಾಕು ಸಾಕು ಬಿಡು, ಆಯ್ತು ತಿನ್ನು ನೀನು. ಅಷ್ಟೇ ಮುಗೀತು ಫ್ರೆಂಡ್ಸ್. ತೋರ್ಸದ್ನಲ್ಲ ನಿಮಗೆ ನಮ್ಮ ದನದ ಕೊಟ್ಟಿಗೆ ಹತ್ಕೊಳ್ದು. ನೀರು ಇಲ್ಲಿ ಬರ್ತಾಯಿದೆ ಈಗ. ಇದನ್ನು ಫುಲ್ಲು ತುಂಬಿಸ್ಕೊಂಡು ಇದು ಮಾಡಬೇಕು. ಇನ್ನೂ ಒಂದು ಸ್ವಲ್ಪ ಇಲ್ಲಿದೆ ನೋಡಿ ನಮ್ಮ ಮನೆ. ನಮ್ಮ ಭೈರವ, ಇವನ ಹೆಸರು ಭೈರವ ಅಂತ. ಇಲ್ಲಿದೆ ನೋಡಿ ಒಬ್ಬ ಸಿಕ್ಕಾಪಟ್ಟೆ ಕಲಾತ್ಕಾರ ಅವನು. ಇಂಡಿಯನ್ ಆರ್ಮಿಲಿ ಹೆಂಗೆ ನಿಂತ್ಕೊಂಡಿರ್ತಾರೆ ಗಡಿ ಕಾಯಕೊಬ್ಬ, ಹಂಗೆ ಇಡೀ ತೋಟನೇ ಕಾಯಕ್ಕೊಬ್ಬ ನಿಂತಿರ್ತಾನೆ ನೀವು. ಭೈರವ ಹಾಯ್ ಅಂತೇಳು, ಹಾಯ್ ಹೇಳೋ, ಹಾಯ್ ಹೇಳೋ, ಹಾಯ್ ಹೇಳೋ ಅವ್ರಿಗೆ. ಇದು ನಮ್ಮ ಕೋಳಿ ಇಲ್ಲಿದೆ ನೋಡಿ. ಹಾಯ್ ಹೇಳ್ರ ನೀವು, ಹಾಯ್ ಹೇಳ್ರ ಕೋಳಿ. ಹಾಂ ನೋಡಿ, ನಮ್ಮ ಕೋಳಿ ಹೇಳ್ತಾ ಇದೆ ನೋಡಿ, ಹಾಯ್ ಅಂತ ಹೇಳಿ. ನೀನು ಹೇಳೋ ಮುಂಜಾ. ಗರಿಲಿ ಎಲ್ಲ ಕಾಣಿಸ್ತಾ ಇಲ್ಲ, ಹೆಂಗೆ ಹೇಳಿ ನಾನು ಅಂತೀಯಾ?
My bike bro, ಇದೇ ನನ್ನ ಬೈಕು. ಇದು ಎಲ್ಲರೂ ಹೊರಗಡೆ ಓಡಾಡೋಕ್ಕೆ, ಇದು ಹಾಲು ಹಾಕೋಕ್ಕೆ, ಅದು ಇದು ಸಣ್ಣ ಪುಟ್ಟ ಚಿಕ್ಕ ಪುಟ್ಟ ಓಡಾಡೋಕ್ಕೆ. ಓಕೆ ಓಕೆ ಫ್ರೆಂಡ್ಸ್, ಬಾಯ್. ನಾನೀಗ 4 o'clock ಆಗಿ ಬಂತು, ಹಾಲು ಬೇರೆ ಕರಿಬೇಕು. ಎಲ್ರಿಗೂ ಬಾಯ್ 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 ಬಾಯ್. ಮತ್ತೆ ಸಿಗೋಣ ಆದಷ್ಟು ಬೇಗ ನಾಳೆ.